ಡ್ಯಾಮಿಂದ ಹೊರಗೆ ಬಿಟ್ಟ ನೀರು ಇಲ್ಲಿಂದ ಹರ್ಕೊಂಡು ಹೋಗುತ್ತೆ ನೋಡಿ. ಎಷ್ಟು ಚೆನ್ನಾಗಿ ಕಾಣುತ್ತೆ ಅಲ್ವಾ? ಮೇಲೆ ಹೋಗಿ ತೋರಿಸ್ತೀನಿ ಬನ್ನಿ. ಮೇಲ್ಗಡೆ ಪೂರ್ತಿ ಎಲ್ಲ ವಿಂಡ್ ಪವರ್ ಹಾಕಿದ್ದಾರೆ, ಕರೆಂಟ್ ಉತ್ಪತ್ತಿ ಮಾಡ್ತಾರೆ ನೋಡಿ. ಆ ಕರೆಂಟ್ ಲೈನ್ ಇಲ್ಲೇ ಹಾದು ಹೋಗಿ ಬಂದಿದೆ ನೋಡಿ. ಈ ಗಾಳಿಲಿ ಅದಕ್ಕೆ ರೆಕ್ಕೆ ಸ್ಟಾಪ್ ಆಗಿದೆ. ಇಲ್ಲಿ ಗಾಳಿ ಬಂದರೆ ಜಾ ರೆಕ್ಕೆ ರೊಟೇಟ್ ಆಗುತ್ತೆ. ಅಲ್ಲಿಂದ ಉತ್ಪತ್ತಿಯಾಗೋ ಪವರ್ ಈ ಲೈನಲ್ಲಿ ಹೋಗುತ್ತೆ ನೋಡಿ. ನೋಡಿ ನೀರು ಸಖತ್ತಾಗಿ ಕಾಣುತ್ತೆ. ಡ್ಯಾಮಿಂದ ಬಿಟ್ಟ ನೀರು ಈ ಕಾಲುವೆ ಮೂಲಕ ಹಳ್ಳಿ ಹಳ್ಳಿಗೆ ಹೋಗುತ್ತೆ. ಇಲ್ಲಿ ತೋರಿಸ್ತೀನಿ ಬನ್ನಿ, ಸಖತ್ತಾಗಿದೆ ನೋಡಿ. ನೀರು ಮೇಲಿಂದ ಬೀಳ್ತಾ ಇರೋದು ನೋಡಿ, ಕಾಣಿಸ್ತಾ ಇದೆಯಾ ನೋಡಿ. ವಾವ್, ಸೂಪರ್ ಆಗಿದೆ. ಫೋಟೋ ಶೂಟ್ ಎಲ್ಲ ನಡೀತದೆ ನೋಡಿ, ಸಖತ್ತಾಗಿ ಕಾಣುತ್ತೆ ನೋಡಿ. ವಾವ್, ಅಲ್ಲಿ dam ಕಾಣುತ್ತೆ ನೋಡಿ, ಓಲಿ ಡ್ಯಾ ಇಲ್ಲಿ ನೋಡಿ, ಇಲ್ಲಿ dam ಕಾಣುತ್ತೆ ನೋಡಿ. ಅಲ್ಲಿಂದ ನೀರು ಬಿಟ್ಟ ನೀರು ಈ ಕಾಲುವೆ ಮೂಲಕ ಇಲ್ಲಿ ಹರಿದು ಹಳ್ಳಿ ಹಳ್ಳಿಗೆ ಹೋಗುತ್ತೆ. ಸಾಕತ್ತಾಗಿದೆ. ಓ ಅಲ್ಲಿಂದ ಕಾಣುತ್ತೆ.
ಸ್ನಾನ ಎಲ್ಲ ಮಾಡೋಕ್ಕೆ ಬಿಡಲ್ಲ, ಸೇಫ್ಟಿ ಕಡಿಮೆ ಇದೆ, ಯಾಕಂದ್ರೆ ಆಳ ಇರ್ಬೋದು ಗೊತ್ತಿಲ್ಲ. ಪ್ಲೇಸ್ ಅಂತೂ ತುಂಬಾ ಚೆನ್ನಾಗಿದೆ, ಸೂಪರ್ ಆಗಿದೆ. ನೋಡಿ ಅಲ್ಲಿ ಕಾಣಿಸ್ತದೆ. ಯಾರೆಲ್ಲ ನೋಡಿಲ್ಲ ಬಂದು ನೋಡಿ ಒಂದ್ಸಲ, ಚೆನ್ನಾಗಿದೆ ಪ್ಲೇಸು. ಧನ್ಯವಾದ, thank you.